ನಾವು ಆಸ್ಟ್ರೇಲಿಯಾ ಹೋಗಿದ್ವಿ. ಆಸ್ಟ್ರೇಲಿಯಾ ಹೋದಂಥ ಸಂದರ್ಭದಲ್ಲಿ ಒಂದು ಪ್ರಸಂಗ ನಡೀತು. ಅಲ್ಲೇ ಒಂದು ಮನೆ ಪೂಜೆಗೆ ಹೋಗಿದ್ವಿ. ಪೂಜೆಗೆ ಹೋಗಿ ಗುರುರಾಜವರೇ, ಒಂದು ಮಗುಗೆ ಅಲ್ಲೊಂದು ರುದ್ರಾಕ್ಷಿ ಅಥವಾ ರುದ್ರಾಕ್ಷಿ ಕಟ್ಟಬೇಕಾಗಿತ್ತು. ಒಂದು ರುದ್ರಾಕ್ಷಿ ಕಟ್ಟಿದ್ವಿ. ರುದ್ರಾಕ್ಷಿ ಕಟ್ಟಿ ಎಷ್ಟು ಮುಗ್ಧತೆ, ಪಾಪ ಅವ್ರಿಗೆ ಏನು ಗೊತ್ತಿಲ್ಲ. ಹೊರದೇಶಕ್ಕೆ ಹೋಗೋದ್ರೆ ನಮ್ಮ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಏನು ನಡೆಯುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ಕಟ್ಟಿ ಇನ್ನೊಂದು ಮನೆಗೆ ಹೋದ್ವಿ. ಇನ್ನೊಂದು ಮನೆಗೆ ಹೋದಾಗ ಅವರು ಎಲ್ಲರೂ ಅಲ್ಲಿಗೆ ಬಂದರು. ಆ ಕಟ್ಟಿದ ಮನೆಯವರು ಒಂದು ಪ್ರಶ್ನೆ ಕೇಳಿದರು, ಸ್ವಾಮೀಜಿ ನಮ್ಮ ಮನೆಗೆ ಬಂದು ರುದ್ರಾಕ್ಷಿ ಕಟ್ಟಿದ್ರು ಮಗುಗೆ, ನಮ್ಮ ಅಮ್ಮಗೆ ಫೋನ್ ಮಾಡಿದ್ದೆ, ಹಿಂಗೆ ಕಟ್ಟಿ ಹೋದ್ರು ಸ್ವಾಮೀಜಿಯವ್ರು ಬಂದಿದ್ರು ಅಂತ ಹೇಳಿ. ಸ್ವಾಮೀಜಿಯವ್ರು ಯಾವ ಪೀಠದವರು ಅಂತ ಕೇಳ್ಕೊಂಡ ತಾಯಿ ಅಂತ ಕೇಳಿದ್ರು ನಮ್ಮಮ್ಮ. ಅದಕ್ಕೆ ನಿಮ್ದು ಯಾವ ಪೀಠ ಸ್ವಾಮೀಜಿ ಅಂತ ಕೇಳಿದರು. ಎಷ್ಟು ಕಲ್ಮಶ ಮನಸ್ಸುಗಳು ಇರ್ತವೆ ಅನ್ನೋದಕ್ಕಿಲ್ಲಿ ಬಹುಶಃ ನಾವು ಅವಾಗ ಏನು ಉತ್ತರ ಕೊಟ್ವಿ ಅಂತಂದರೆ, ನಾವು ತಮಾಷೆಯಾಗಿ ಹೇಳಿದ್ವಿ, ನಮ್ದೊಂದು ಜನರಲ್ ಪೀಠವಾದ ಯಾವ ಪೀಠನೂ ಅಲ್ಲ ಅಂತ ಹೇಳಿದ್ವಿ. ಯಾಕೆ ಅಂತಂದರೆ ಬಹುಶಃ ಇವತ್ತು ನಮ್ಮ ಭಾಷೆಗಳಲ್ಲಿ ಇತಿಮಿತಿಯಲ್ಲಿ ಅದರ ಜೊತೆಲಿ ನಮ್ಮ ನಮ್ಮನ್ನು ನಾವು ಕಟ್ಕೊಳ್ಬೇಕು ಅಂತಂದರೆ ಆ ಥರ ಸ್ವಭಾವಗಳನ್ನು ನಾವು ಬೆಳೆಸ್ಕೊಂಡಿಲ್ಲ ಅಂತಂದರೆ ನಾವು ಭಾಳ ಚಿಕ್ಕವರಾಗ್ತೀವಿ, ಭಾಳ ಬಡವರಾಗ್ತೀವಿ. ವಿಶಾಲ ಗುಣಗಳು ಎಲ್ಲಿ ಬರೋದಿಲ್ವೋ, ಯಾರು ಲೀಡರ್ಶಿಪ್ಪನ್ನು ತಗೊಳೋದಿಲ್ವೋ ಅವರು ದೊಡ್ಡವರಾಗ್ಲಿಕ್ಕೆ ಸಾಧ್ಯತೆಯೇ ಇಲ್ಲ, ಅವರು ಲೀಡರ್ ಆಗಕ್ಕೆ ಸಾಧ್ಯತೆಯೇ ಇಲ್ಲ. ಹಾಗಾಗಿ ವಿಶಾಲ ಗುಣಗಳು ಎಲ್ಲಿರ್ತವೆ ಅಲ್ಲಿ ವಿಶಾಲತೆಯೂ ಬೆಳೆಯುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ. ಮತ್ತು.